ಏನಾಯಿತು? ಏನಾಯಿತು ಹೇಳಿ ಹೇಳಿ, ಏನಾಯಿತು? ಏನು ಮಾಡ್ತಾ ಅಮ್ಮ? ಅಮ್ಮ ಏನು ಮಾಡ್ತು ಮಗಳಿಗೆ? ಎಲ್ಲಿಗೆ ಖರ್ಚು ಮಾಡು ಅಮ್ಮ, ಅಲ್ಲಿ ಖರ್ಚು ಮಾಡು ಅಮ್ಮ. ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಈವ್ನಿಂಗ್ ಬಂದುಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಇವಾಗ ಮಗಳ ಜೊತೆ ನಾನು ಶಾಪಲ್ಲಿದ್ದನಲ್ವ, ಅದಕ್ಕೆ ಹಾಗೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನನ್ನ ಮಗಳನ್ನ ಸಹ ನಾನು ಜಾಯಿನ್ ಮಾಡ್ಕೊತೀನಿ. ನಾನು ಅವಳಿಗೆ ತುಂಬ ಕಾಟ್ಲೆ ಕೊಡ್ತಾ ಇರ್ತೀನಿ ಅವಾಗ ಅವಾಗ, ಅದಕ್ಕೆ ಅವಳು ಇದು ಮಾಡ್ತಿಲ್ಲ, ಅದಕ್ಕೋಸ್ಕರ ಹಂಗೆ ನಾನು ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲಮ್ಮ, ಅಮ್ಮ ನಿಮ್ಗೆ ಏನು ಮಾಡ್ತಾರೆ? ಹಾಗೆ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ಯಾರು ಯಾರು ಅಂತಲ್ಲ, ಅವ್ರ ಹೆಸರು ಭವಾನಿ ಬಸವರಾಜ್ ಅಂತ ಅನ್ಕೋತೀನಿ. ಅವರು ನನ್ನ ವೀಡಿಯೋನ, ನನ್ನ ಮದುವೆ ಫೋಟೋದನ್ನ ನೋಡಿಬಿಟ್ಟು ಅವರೊಂದು ಕ್ವಶನ್ ಕೇಳಿದರು. ಆ ಕ್ವಶನ್ಗೆ ನಾನು ನೆಕ್ಸ್ಟು ಯಾವ್ದಾರ ಒಂದು ಬ್ಲಾಗಲ್ಲಿ, ಇನ್ನೂ ಅದು ಫೋಟೋದು ಇನ್ನೂ ಇದೆ, ಅದನ್ನು ನಾನು ಆ ಫೋಟೋದೆಲ್ಲ ಆದಮೇಲೆ ನೆಕ್ಸ್ಟ್ ನಾನು ಹೇಳ್ತೀನಿ. ಅವರು ಕೇಳಿದಂಥ ಕ್ವಶನ್ಗೆ ನನ್ನ ಕಡೆಯಿಂದ ಆನ್ಸರು ಖಂಡಿತ ಸಿಗುತ್ತೆ. ಭವಾನಿ ಬಸವರಾಜ್ ಅವರೇ, ನಿಮ್ಮ ಉತ್ತರ ಬೇಕು ಅಂದರೆ ನಾನು ಲಾಗ್ಸ್ನ ನೋಡ್ತಾ ಇರಿ, ನಾನು ನಿಮಗೆ ಖಂಡಿತ ನಾನು ಹೇಳ್ತೀನಿ. ನೀವು ಕೇಳಿದ ಆ ಕ್ವಶನ್ಗೆ ನನ್ನಿಂದ ಉತ್ತರ ಖಂಡಿತ ಸಿಗುತ್ತೆ, ಓಕೆನಾ? ಈಗ ಹಂಗೆ ನನ್ನ ಮಗಳಿದ್ಲು, ಅದಕ್ಕೆ ನಾನು ಒಂದು ಮೆಮೊರಿ ಇರಲಿ ಅಂತ ಅಂದ್ಬಿಟ್ಟು ಹಂಗೆ ನನ್ನ ಜೊತೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸೋಮವಾರದ ಲಾಗ್ ಆಗಿತ್ತು. ಅಂದರೆ ಇಲ್ಲೇ ಶಾಪಲ್ಲಿ ಮಲಗಿ ಎದ್ದೆಲ್ಲ ಆಗಿದೆ. ಈಗ ನೋಡಿ ನನ್ನ ಮಗಳನ್ನ ಮಾತಾಡಿಸ್ತೀನಿ ನಾನು. ಅಮ್ಮ ಹಾಯ್ ಮಾಡಮ್ಮ ಅಲ್ಲಿ. ಹಾಯ್. ಈಗ ನೋಡಿ ನನ್ನ ಮಗಳು ಹೋಗ್ಬಿಟ್ಟು ಮಗ ಆಗ್ಬಿಟ್ಟಿತ್ತು ಇದು. ಅಲ್ಲಮ್ಮ, ನಿನ್ನ ಹುಡುಗನ ಹುಡುಗಿನ? ಹುಡುಗಿನ? ಏನು ನಿಮ್ಮ ಹೆಸರು? ನೀವು ಹುಡುಗಿ ಗೊತ್ತಾಯ್ತು. ಏನು ನಿಮ್ಮ ಹೆಸರು? ಅವಳ ಹೆಸರೇನು ಗೊತ್ತಾ? ಅವಳಿಗೆ ಹೆಸರೇ ಕಟ್ಟಲ್ಲ ನಾವು, ರುಚಿ ರುಚಿ. ಅಮ್ಮ ಹಾಯ್ ಫ್ರೆಂಡ್ಸ್ ಹೇಳು. ಹಾಯ್ ಫ್ರೆಂಡ್ಸ್ ಹೇಳಿಮ್ಮ. ಎಷ್ಟು ಚಂದ ಬಿಡೋದಿಲ್ಲ ಅವಳು. ಎಳೆ ಪಾಪ ನೋಡಿ ಅಲ್ಲಿ, ಎಳೆ ಮಗು ಇದೊಂದು ಅಲ್ಲ ಚಿಮ್ಮಿ, ಎಳೆ ಮಗುನ ನೀನು?
ಅಮ್ಮು, ರೆಡ್ ಯಾವ್ದು ಅದರಲ್ಲಿ? ರೆಡ್ ಎತ್ಕೋ, ರೆಡ್ ಕಲರ್ ಎತ್ಕೋ. ರೆಡ್ ರೆಡ್ ಎತ್ಕೊಳ್ಳಮ್ಮ.
ಮಮ್ಮ ಹಂಗೆ ಅದು.
ರೆಡ್ನು ಕೇಳಿದ್ದು. ಯಾವ ಬಣ್ಣ ಅದು?
ಹಸಿರು ಬಣ್ಣ.
ಯಾವುದು?
ಹಸಿರು ಬಣ್ಣ ಅದು.
ಹಸಿರು.
ಅದು.
ಅದ್ಯಾವುದು?
ಬಣ್ಣ.
ಯಾವ ಬಣ್ಣ?
ಹಸಿರು ಬಣ್ಣ.
ಅಲ್ಲ.
ಕೆಂಪು ಬಣ್ಣ.
ಎಸ್.
ಅದು.
ನೀವೇ ಹೇಳಿ.
ಹಸಿರು ಬಣ್ಣ, ಕೆಂಪು ಬಣ್ಣ, ಹಸಿರು ಬಣ್ಣ.
ನೀಲಿ. ಇದು ಎತ್ಕೊಳ್ಳಿ, ಆರೆಂಜ್ ಎತ್ಕೊಳ್ಳಿ. ಆರೆಂಜ್, ಆರೆಂಜ್ ಎಲ್ಲಿ? ಅದ್ಯಾವ ಬಣ್ಣ ಅದು? ಯಾವ ಬಣ್ಣ ಅದು?
ಕೆಂಪು.
ಎಲ್ಲ ಕೆಂಪೇನಾ? ಪಿಂಕ್.
ಪಿಂಕು, ಪಿಂಕು, ಪಿಂಕು.
ಇದು ಇದು ಆರೆಂಜ್. ಅದ್ಯಾವ ಬಣ್ಣ? ಯಾವ ಬಣ್ಣ ಅದು? ಬಣ್ಣ ಯಾವ ಬಣ್ಣ?
ಬಣ್ಣ.
ಪಿಂಕ್.
ಪಿಂಕು. ಮದ್ದು.
ರೆಡ್.
ಅದು ಸಾಕು, ಸಾಕು, ಅದು ಸಾಕು.
ಯೆಲ್ಲೋ ಕಲರ್ ಎಲ್ಲಿ? Yellow colour, yellow, yellow. Yes. ಯಾವ ಕಲರ್ ಅದು? ಎಲ್ಲೋ.
ಅಲ್ವಾ?
ಅದು ನನಗೂ ಗೊತ್ತಿಲ್ಲ, ನೀನೇ ಹೇಳೋದು ಯಾವ ಕಲರು ಅಂತ.
ಮಾಮ.
ಹ್ಞೂ. ಬ್ಲ್ಯಾಕ್ ಯಾವುದು?
ಬೇಕು.
ಹಾಂ.
ಬೇಕು.
ಕಪ್ಪು, ಕಪ್ಪು ಬಣ್ಣ ಯಾವುದು?
ಬಣ್ಣ.
ಹ್ಞೂ.
ಬಣ್ಣ. ಬೋಟು.
ಇದು ಕಪ್ಪು ಬಣ್ಣ.
ಕಪ್ಪು ಬಣ್ಣ.
ಇಲ್ಲಿ ಕಪ್ಪು ಬಣ್ಣ, ಇದು ಕಪ್ಪು ಬಣ್ಣ.
ಕಪ್ಪು ಬಣ್ಣ.
ಹ್ಞೂ. ಅಮ್ಮ, ನೀನು ಒಂದೆರಡು ಹೇಳವ, ಒಂದೆರಡು ಹೇಳವ.
ಒಂದೆರಡು ಹೇಳು.
ಹಾಂ, ಇಲ್ಲಿ ತಿರ್ಕೊಂಡು ಹೇಳು. ಒಂದೆರಡು ಹೇಳು ಮಗಳು. ಹಾಂ, ಆಮೇಲೆ?
ಅಂಟು.
ಆಮೇಲೆ?
ಒಂಬತ್ತು.
ಆಮೇಲೆ?
10.
ಮೂರು ನಾಲ್ಕು ಎಲ್ಲರಿಗೂ ಬಿಟ್ಟೆ.
ಹೇಳು ಮತ್ತೆ.
9.
ಕರೆಕ್ಟಾಗಿ ಹೇಳಬೇಕು.
10, 9, 10, 9, 10.
ಹಿಂಗೆ ಹೇಳೋದಾ? ಹಂಗೆ ನಿಮ್ಗೆ ಹೇಳ್ಕೊಟ್ಟಿರೋದು?
ಅಮ್ಮ.
ಹಾಂ, ನೀನು ಹೇಳವ, ಒಂದು ಹೇಳವ ನೀನು. ಒಂದು.
1, 2,
ಹಾಂ, ಎರಡು, ಮೂರು, ನಾಲ್ಕು, ಐದು, ಆರು,
3, 4, 5, 6, 4, 6,
ಏಳು, ಎಂಟು, ಒಂಬತ್ತು,
10, 10.
10.
ಅಮ್ಮ, 9. ಅದು ಸಾಕು, ಈಗ 9.
10 ಸಾಕು, ಈಗ 9 ಹೇಳೋದಾ? ಹಂಗೆ ನಿಮ್ಗೆ ಹೇಳ್ಕೊಟ್ಟಿರೋದು? ಯಾವ ಮಿಸ್ ನಿಮ್ಗೆ ಹೇಳ್ಕೊಟ್ಟಿರೋ ಆ ಥರ?
ಚೆನ್ನಾಗಿ ಹೇಳ್ತೀಯ ಮತ್ತೆ.
ನಿಮ್ಮ ಹೆಸರೇನು? ಹಾಂ,
ನಾನು.
ಎಂಥವ್ರಿನ ಹೆಸರು? ಎಂಥವ್ರಿನ ಹೆಸರು?
ಉಚ್ಚಿ.
ಹಾಂ, ರೂ ಬಿಡು ಪಾಪ ಕೈ.
ಒಳ್ಳೆ.
ಪೇ ಅಮ್ಮ, ಏ ಮಗಳು, ಪಾಪ ಹಿಂಸೆ ಕೊಡಬಾರ್ದು. ಹ್ಞೂ ಬಿಡು, ಗಾಯ ಇರಲಿ ಅವನಿಗೆ. ಲೆಕ್ಕ ಮಾತ ಅಮ್ಮ. ಏ ಮಗಳು,
ಶಂಕು ಅದು.
ಅದೇನದು?
ಶಂಕು.
ಸಿಂಕು. ಏನು ಮಾಡ್ತಿದೀಯಾ?
ಪಾತೆ.
ಅಡುಗೆ ಆಯಿತಾ?
ಅದು.
ಏನು ಅಡುಗೆ ಮಾಡಿದ್ರಿ?
ಉಪಟನ.
ಉಪ್ಪಟ್ಟು ಅನ್ನ ತಿನ್ಬೋದು? ಉಪ್ಪಟ್ಟನ್ನ ತಿನ್ಬೋದಾ?
ಹ್ಞೂ.
ತಿನ್ಬೋದು.
ಹ್ಞೂ.
ಕೆಲಸ ಎಲ್ಲ ಮುಗೀತಾ?
ಹ್ಞೂ.
ಮುಗೀತು. ಈಗ ಈ ವಿಡಿಯೋ ಯಾರಿಗೆ ಕಳಿಸ್ಕೊಡೋದು? ಇವಾಗ ವಿಡಿಯೋ ಯಾರಿಗೆ ಕಳಿಸ್ಕೊಡೋದು?
ಆ. ಅಮ್ಮ.
ಆ ಮಗನೇ,
ಹ್ಞೂ.
ಏನದು? ಏ ಮಗಳು, ಏನದು?
ಆ.
ಏನದು?
ಬುಕ್ಕು.
ಏನಕ್ಕೆ ಬುಕ್ ಅದು?
ಏನು ಸೌಂಡು?
ಪಾತೆ ಬೇಕು.
ಸೌಂಡ್ ಇದು ಗಾಡಿ ಹಂಗೆ.
ಇಂಜಿನ್ ಸೌಂಡು. ಹಾಂ, ಅಷ್ಟೊಂದು ಸೌಂಡ್ ಬರ್ತೈತಲ್ಲ.
ಗಾಡಿ ಎಲ್ಲಿ ನಿಲ್ಸೇ ಇಲ್ಲ, ಓಡಾಡೋದೇ ಆಗಿಂದ.
ಆಯಿಲ್ ಚೇಂಜ್ ಮಾಡಿಸಿದ್ಯಾ?
ಎಷ್ಟು.